Hi guys, welcome to YouTube channel. ನಾವಿವತ್ತು ಬಸಳೆ ಸಾರು ಮಾಡುವ. ನೋಡಿ, ಈ ಥರ ಬಸಳೆ ಸಿಕ್ಕಿದೆ ನೋಡಿ, ಒಳ್ಳೆಯದುಂಟು ಮಾತ್ರ ಇದು. ಇದಕ್ಕೆ ಬೇಕಾದ್ದು ಒಂದು ತೆಂಗಿನಕಾಯಿ, ನಾಲ್ಕು ಮೆಣಸು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಹುಳಿ, ಎರಡು ಸ್ಪೂನ್ ಕೊತ್ತಂಬರಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ, ಎರಡು ಸ್ಪೂನು ಅರಶಿನ. ಇದನ್ನು ನಾವು ಗ್ರೈಂಡರಲ್ಲಿ ಕಡಿಲಿಕ್ಕೆ ಹಾಕುವ. ಒಳ್ಳೆ ಸಣ್ಣಾಗಬೇಕು. ನಂತರ ನಾನು ಒಂದು ಟೊಮೆಟೊ, ಒಂದು ಈರುಳ್ಳಿ ತಗೊಂಡಿದ್ದೇನೆ. ಇದು ಮತ್ತು ಇದು ಬಸಳೆ ನೋಡಿ, ಬಸಳೆಯನ್ನು ಕಟ್ ಮಾಡಿ ತೊಳೆದು ಕುಕ್ಕರಲ್ಲಿ ಹಾಕಿ ಬೇಯಿಸಬೇಕು. ಇದಕ್ಕೆ ನಾನು ಸ್ವಲ್ಪ ಹೆಸರು ಕಾಳು ಹಾಕಿದ್ದೇನೆ ಮಿಕ್ಸಿಗೆ. ಮಿಕ್ಸ್ ಆಗಬೇಕು ಅಂದರೆ ಒಳ್ಳೆಯದಾಗ್ತದೆ, ಟೇಸ್ಟ್ ಒಳ್ಳೆಯದು ಬರುತ್ತೆ ಇದು. ನೋಡಿ, ಹೆಸರು ಕಾಳು ಹಾಕ್ತಾ ಇದ್ದೇನೆ. ನಂತರ ಎರಡು ಸ್ಪೂನ್ ಅರಶಿನ ಮತ್ತು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಮತ್ತು ನಾನು ಟೊಮೆಟೊ ಮತ್ತು ಈರುಳ್ಳಿ ಉಂಟಲ್ಲ, ಇದಕ್ಕೆ ಹಾಕ್ತಾ ಇದ್ದೇನೆ, ಇದರ ಜೊತೆ ಬೇಯಲಿ ಅಂತ. ಒಳ್ಳೆ ಬೇಯಿಸ್ತ ಬೇಯುತ್ತದೆ ಇದು ಈ ಥರ ಹಾಕ್ಕೊಂಡ್ರೆ. ನೋಡಿ, ಕರ್ದ ಸಣ್ಣಾಗಿದೆ ಸ್ವಲ್ಪ. ಇದು ಬಸಳೆ ಸಾರು ರೆಡಿ ಆಯಿತು ನೋಡಿ. ಮಿಕ್ಸ್ ಮಾಡಿ ಕುದಿಲಿಕ್ಕೆ ಇಡಬೇಕು, ಒಳ್ಳೆಯದಾಗ್ತದೆ. ಈ ಥರ ನೀವು ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.